ಕುಮಟಾ ತಾಲೂಕಿನ ವಿವಿಧೆಡೆ ಸಂಭವಿಸಿದ ಅಪಘಾತದಿಂದ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಪಟ್ಗಾರ್ ಸಮಾಜದ ಎಂಟು ಮಂದಿಗೆ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದಿಂದ ತಲಾ ಏಳೂವರೆ ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡುವ ಮೂಲಕ ಯುವ ಬಳಗ ಮಾನವೀಯತೆ ಮೆರೆದಿದೆ. ಕುಮಟಾದ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗವು ಒಂದಲ್ಲ ಒಂದು ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳುವ ಮೂಲಕ ಜಿಲ್ಲೆಯಲ್ಲಿಯೇ ಮಾದರಿ ಸಂಘಟನೆಯಾಗಿದೆ. ಈ ಬಾರಿ ಯುವ ಬಳಗವು ಕುಮಟಾ ತಾಲೂಕಿನ ವಿವಿಧೆಡೆ ಸಂಭವಿಸಿದ ಅಪಘಾತಗಳಿಂದ ಗಂಭೀರ ಗಾಯಗೊಂಡು ಶಸ್ತ್ರಚಿಕಿತ್ಸೆಗೊಳಪಟ್ಟ ಪಟ್ಗಾರ್ ಸಮಾಜದ ಬಡ ಮತ್ತು ಮಧ್ಯಮ ವರ್ಗದ ಜನರನ್ನು ಗುರುತಿಸಿ ಅವರಿಗೆ ತಲಾ ಏಳೂವರೆ ಸಾವಿರ ರೂಪಾಯಿ ಅಂತೆ ಅರವತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಸಹಾಯ ನೀಡಿದೆ. ಸಿರಸಿ ತಾಲೂಕಿನ ಉಮ್ಮಚಗಿಯ ಹತ್ತಿರ ಬೈಕ್ ಅಪಘಾತಕ್ಕೆ ಒಳಪಟ್ಟ ಹೆಗಡೆಯ ಮೋಜಿನ್ಕೇರಿಯ ಶಿವಾನಂದ್ ಬೀರಪ್ಪ ಪಟ್ಗಾರ್, ಮಣಕಿ ಮಾನೀರ್ ಹತ್ತಿರ ಬೈಕ್ ಅಪಘಾತಕ್ಕೆ ಒಳಪಟ್ಟ ಹನ್ನೆಮಠದ ವಿನೋದ್ ರಮೇಶ್ ಪಟ್ಗಾರ್, ಮಿರ್ಜಾನ್ ಹತ್ತಿರ ಗಿಲಾಯ್ ಕೆಲಸ ಸಂದರ್ಭದಲ್ಲಿ ಪರಂಜಿಯಿಂದ ಬಿದ್ದು ಕಾಲು ಮುರಿತಕ್ಕೊಳಗಾದ ಹೆಗಡೆಯ ಮೂಡ್ಕೇರಿಯ ಗಣಪತಿ ಮಾಸ್ತಿ ಪಟ್ಗಾರ್, ಹೆಗಡೆಯಲ್ಲಿ ಟೈಲ್ಸ್ ಕೆಲಸ ಮಾಡುವಾಗ ಟೈಲ್ಸ್ ಟೈಲ್ಸ್ ಕಾಲಿನ ಮೇಲೆ ಬಿದ್ದು ಚಿನ್ಮಯ ಆಸ್ಪತ್ರೆಯ ಕುಂದಾಪುರದಲ್ಲಿ ಚಿಕಿತ್ಸೆ ಪಡೆದಿರುವ ಹೆಗಡೆಯ ನರಿಬೋಳೆಯ ಶ್ರೀಪಾದ್ ಶ್ರೀಧರ್ ಪಟ್ಗಾರ್, ಹೊಲನ್ಗದ್ದೆ ಬಳಿ ಬೈಕ್ ಅಪಘಾತಕ್ಕೆ ಒಳಪಟ್ಟ ಹೆಗಡೆಯ ಮಚ್ಗೋಣಿನ ದಿನೇಶ್ ನಾಗಪ್ಪ ಪಟ್ಗಾರ್, ಅಳವೆಕೋಡಿ ಬಳಿ ಬೈಕ್ ಅಪಘಾತಕ್ಕೆ ಒಳಗಾಗಿ ಹೊಸಕೇರಿಯ ಗಣೇಶ್ ಗಣಪತಿ ಪಟ್ಗಾರ್, ಸಿರಸಿ ತಾಲೂಕಿನ ಸೋಮನಹಳ್ಳಿ ಹತ್ತಿರ ಅಡಕೆ ಮರದಿಂದ ಬಿದ್ದು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಕುಮಟಾ ತಾಲೂಕಿನ ಹೊಸಕೇರಿಯ ಪರಮೇಶ್ವರ್ ಹೊಸಬು ಪಟ್ಗಾರ್, ಕಾರವಾರ ಹತ್ತಿರ ಬೈಕ್ ಅಪಘಾತಕ್ಕೆ ಒಳಪಟ್ಟ ತಲಗೋಡಿನ ರಾಘವೇಂದ್ರ ಗಣಪತಿ ಪಟ್- ಪಟ್ಗಾರ್ ಅವರಿಗೆ ಆರ್ಥಿಕ ನೆರವು ನೀಡಲಾಯಿತು. ಇವರೆಲ್ಲರ ಮನೆಗೆ ಭೇಟಿ ನೀಡಿದ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗವು ಆ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮೂಲಕ ಬೇಗ ಗುಣಮುಖಗೊಳ್ಳುವಂತೆ ಹಾರೈಸಿದೆ. ಯುವ ಬಳಗದ ಈ ಮಾನವೀಯ ಕಾರ್ಯ ಜನಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದ ಸದಸ್ಯರು ಹಾಗೂ ಸ್ಥಳೀಯ ಯುವ ಬಳಗದ ಸದಸ್ಯರು ಉಪಸ್ಥಿತರಿದ್ದರು. Canara plus news, Kumta.